ಜೀವನ ಚರಿತ್ರೆಯ ಅಧ್ಯಯನದಿಂದ ಬದುಕಿಗೆ ಭರವಸೆ ಸಿಗುತ್ತದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಎಚ್ ಲಕ್ಷ್ಮೀ ದೇವಮ್ಮ ತಿಳಿಸಿದ್ದಾರೆ ತ್ಯಾಗರಾಜನಗರದ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಶಿಕ್ಷಕರ ಸವಿತಾ ನಿವಾಸದಲ್ಲಿ ಆಯೋಜಿಸಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಉಪನ್ಯಾಸ ನೀಡಿದ್ದಾರೆ ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷ ಸ್ತೋತ್ರ ಪಠಣ ವಿಶೇಷ ಭಜನೆ ಮತ್ತು ಶ್ರೀ ದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತಿ ಸಿಎಂ ಸಿದ್ದಾಪುರ ನಡೆಸಿಕೊಟ್ಟಿದ್ದಾರೆ no ಈ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಎಂ ಗೀತಾ ನಾಗರಾಜ್ ವಿಜಯಕಲಾ ಗುರುಲಿಂಗಪ್ಪ ಗೀತಾ ಸುಂದರೇಶ್ ಸೌಮ್ಯ ಪ್ರಸಾದ್ ಅನ್ವಿತಾ ಲಕ್ಷ್ಮೀ ದೇವಮ್ಮ ನಾಗರತ್ನಮ್ಮ ಶಾರದಮ್ಮ ಶುಭಾ ಸೋಮಶೇಖರ್ ರಾಘವೇಂದ್ರ ಅನಸೂಯ್ಯ ಸರ್ವಮಂಗಳ ಚಂದ್ರಕಲಾ ಸುನೀತಾ ಸರಸ್ವತಿ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು ಕನ್ನಡಿಯ ಮುಂದೆ ನಾವು ಯಾವ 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 ಕಾಣ್ತೀವೋ ಒಂದು ಗ್ಲಾಸ್ ಮುಂದೆ ಆ ಥರ ನಾವು ನಡೆಯಬಹುದು ಅನ್ನೋ ಒಂದು ದೃಷ್ಟಿಯನ್ನು ವ್ಯಕ್ತಿ ವ್ಯಕ್ತಿತ್ವದ ನಡುವೆ ಒಂದೇ ಅಕ್ಷರದ ವ್ಯತ್ಯಾಸ ಇದೆ ವ್ಯಕ್ತಿ ಮತ್ತು ವ್ಯಕ್ತಿತ್ವ ಅದರಲ್ಲಿ ಎರಡು ಅಕ್ಷರ ವ್ಯತ್ಯಾಸವಾಗುತ್ತೆ ವ್ಯಕ್ತಿ ಕಣ್ಮರೆಯಾಗಬಹುದು ವ್ಯಕ್ತಿ ಸಾಮಾನ್ಯವಾಗಿ ಕಣ್ಮರ ಆತೇ ಆಗ್ತಾ ಇಲ್ವಾ ವ್ಯಕ್ತಿತ್ವ ಮಾತ್ರ ಅವನ ಅವನ ವ್ಯಕ್ತಿತ್ವ ಮಾತ್ರ ಮುಂದಿನ ಪೀಳಿಗೆಗೆ ಜೀವಂತವಾಗಿರಬೇಕೆಂದು ಹೇಳಿದ್ದಾರೆ ನಮ್ಮ ವ್ಯಕ್ತಿತ್ವ ಮುಂದಿನ ಪೀಳಿಗೆಗೆ ಜೀವಂತವಾಗಿರಬೇಕೆಂದು ಪ್ರಜ್ಞೆಯನ್ನು ತಕ್ಕಂತಹ ಪ್ರಚೋದ ಪ್ರಚೋ ಪ್ರಚೋದನೆ ಮಾಡಿರುವಂಥ ಮಹಾನುಭಾವರು ಇವರು ಮನುಕುಲದ ಸಂಘಟತೆಗೆ ತಮ್ಮ ಜೀವನದ ಮುಖೇನ ಬರದ ಶ್ರೇಷ್ಠರು ಇವರು ಜಗತ್ತಿಗೆ ಇವರ ಕೊಡುಗೆ ಅಪಾರ ಮತ್ತು ಅವಿಸ್ ಅವಿಸ್ಮರಣೀಯ ಅಪಾರವಾದಂಥ ಅವರ ಕೊಡುಗೆ ಹತಾಶೆಯಿಂದ ಕಷ್ಟ ಕಾರ್ಪಣ್ಯಗಳಿಂದ ಕೂಡಿದ ಜೀವನಕ್ಕೆ ಸದಾ ನೀ ನೆರೆಯಲು ನಿಭೇದ ಜೀವನ ಸಂದೇಶವು ತಿಳಿಸುತ್ತೆ ಅಂದರೆ ಹತಾಶೆ ಅಂದರೆ ನಿರಾಸೆಯಿಂದ ನಮ್ಮ ಜೀವನ ಆದಾಗ ಅಥವಾ ಕಷ್ಟ ಕಾರ್ಪಣ್ಯಗಳಿಂದ ಸೇರಿದಾಗ ಈ ಜೀವನ ನೀರೇನಂದರೆ ಅವರ ದಾರಿ ಅವರ ಸಂದೇಶಗಳು ಅವರ ಸಂದೇಶಗಳು ನಮಗೆ ಜೀವನ ಸಂದೇಶಗಳನ್ನು ತಿರು ತಿಳಿಸುತ್ತವೆ ಅಧರ್ಮ ಪುನೀತಿ ಕಾಮ ಕ್ರೋಧ ಮದ ಮತ್ಸರ ಸ್ವಾರ್ಥ ಅನ್ಯಾಯ ಅಹಂಕಾರ ಶೌರ್ಯ ಇನ್ನೂ ಮತ್ತು ಗುಣಗಳನ್ನು ಮತ್ತು ದುರ್ಗುಣಗಳನ್ನು ಏನನ್ನು ಬೇಕಾದರೂ ಸುಲಭವಾಗಿ ನಾಶ ಮಾಡಿಸ ನಾಶ ಮಾಡಿಸಬಲ್ಲ ಬಲಿಷ್ಠ ಸಾಮರ್ಥ್ಯವನ್ನು ಹೊಂದಿವೆ ಈ ಚರಿತ್ರೆಗಳು ಇಂತಹ ಗುಣಗಳನ್ನು ಹತೋಟಿಯಲ್ಲಿಡುವುದು ಅಥವಾ ಇವುಗಳಿಂದ ದೂರವಿರುವುದು ದೂರವಿರಿಸಿ ಬದುಕುವುದು ಸುಲಭದ ಮಾತೇನಲ್ಲ ನಿಜವಾಗಲೂ ಬದುಕೋಬೇಕಾದ್ರೆ ಬಹಳ ಕಷ್ಟ ನಮ್ಮ ಜೀವನದಲ್ಲಿ ಎಷ್ಟು ದೂರ ಇಡೋಣ ಅಂತ ಸಹ ಪತ್ರ ಬರ್ತಾನೆ ಹೇಳ್ತಾನೆ ಇವಾದ ಸುಲಭದ ಮಾತೇನಲ್ಲ ಇವುಗಳ ಹಟ್ಟಾಸ ಬಹಳವಾಗಿರುತ್ತದೆ ಇವುಗಳ ಹಟ್ಟಾಸ ಬಹಳ ಇರುತ್ತೆ ನಾವು ಎಷ್ಟು ನಿಭಾಯಿಸ್ಕೊಂಡ್ರೂ ಅದನ್ನು ಸಾಧ್ಯವಾಗಲಿಕ್ಕೆ ಸಾಧ್ಯವೇ ಇಲ್ಲ ಅದಕ್ಕೋಸ್ಕರ ಇವುಗಳ ಹಟ್ಟಾಸ ಬಹಳ ದೂರ ಮೆರಿತಾ ಇರ್ತಾ ಇದ್ದವೇಣ್ಣ ಬಹಳವಾಗಿಲ್ಲ ಆದರೆ ಆಶ್ಚರ್ಯದ ವಿಷಯವೇನೆಂದರೆ ಮಹಾತ್ಮನು ಈ ಗುಣಗಳಿಂದ ತಮ್ಮ ಜೀವನದ ಜೀವನದಲ್ಲಿ ಪ್ರವೇಶಿಸದಂತೆ ಮತ್ತು ಅವುಗಳನ್ನು ಸ್ಪರ್ಶ ಮಾಡದೆ ಸರಾಗವಾಗಿ ಜೀವಿಸಿದ್ದಾರೆ ಅವರ ಜೀವನದಲ್ಲಿ ಇವುಗಳನ್ನು ಸ್ಪರ್ಶ ಮಾಡದಂತೆ ಮುಟ್ಟದಂತೆಯೂ ಸಹ ಮತ್ತು ಅವುಗಳ ತಂಟೆಗೆ ಹೋಗದಂತೆ ಅವರು ಜೀವಿಸಿದ್ದಾರೆ ಅಂತ ಹೇಳ್ಬೋದು ಇದಕ್ಕೆ ಕಾರಣವೆಂದರೆ ನೈತಿಕವಾಗಿ ಆಧ್ಯಾತ್ಮಿಕವಾಗಿ ಜಗತ್ತಿನೆತ್ತರ ಹೆಮ್ಮರವಾಗಿ ಬೆಳೆದು ನಿಂತಿರುವ ಅವರ ಘನ ವ್ಯಕ್ತಿತ್ವ ಅವರ ದೊಡ್ಡದಾದ ವ್ಯಕ್ತಿತ್ವ